ಅಣ್ಣ ಅಣ್ಣ,
ಬಾರಮ್ಮ ಸುವರ್ಣ, ಏಕೆ ಕೈಯಲ್ಲಿ ಆರತಿ ಹಿಡಿದು ನಗಮುಖದಿಂದ ಈ ನಿನ್ನ ಅಣ್ಣನನ್ನು ಕರೆಯುತ್ತಿರುವೆಲ್ಲ, ಏನು ವಿಶೇಷ?
ಏನ್ ವಿಶೇಷ ಅಂತ ಕೇಳ್ತಾ ಇಲ್ಲಣ್ಣ. ಇಂದು ರಕ್ಷಾಬಂಧನ, ತಂಗಿ ಆದವಳು ಅಣ್ಣನಿಗೆ ರಾಖಿ ಕಟ್ಟುವುದು ಕರ್ತವ್ಯ ಅಲ್ವೇ ಅವಳದು?
ಹೌದಮ್ಮ ಸುವರ್ಣ, ಈ ನಿನ್ನ ಅಣ್ಣನಿಗಾದರೂ ಬೇರೆ ಯಾರಿದ್ದರೂ ರಾಖಿ ಕಟ್ಟಲು? ಪ್ರತಿ ವರ್ಷದಂತೆ ನನ್ನ ಕೈಗೆ ರಾಖಿ ಕಟ್ಟಿ ನನ್ನ ಅಣ್ಣ ಸುಖದಿಂದಿರಲಿ ಎಂದು ನೋಡಿಕೊಳ್ಳುವ ನನ್ನ ಮುದ್ದಿನ ತಂಗಿ ಸುವರ್ಣ ನೀನು. ಸುವರ್ಣ, ರಕ್ಷಾಬಂಧನ ಹಬ್ಬದ ಅರ್ಥವೇ ನಮ್ಮ?
ಅರ್ಥ ಏನಂತ ಕೇಳ್ತಿಯಲ್ಲ, ಅಣ್ಣ ತಂಗಿ ಅಕ್ಕ ತಮ್ಮ ಇವುಗಳ ಸಂಬಂಧವನ್ನ ಅರ್ಥ ಮಾಡಿಸುವುದೇ ಈ ರಕ್ಷಾಬಂಧನ. ತಂಗಿ ಆದವಳು ಅಣ್ಣನಿಗೆ ರಾಖಿ ಕಟ್ಟಿ ಅಣ್ಣನ ಹತ್ರ ಆಶೀರ್ವಾದ ತೆಗೆದುಕೊಳ್ಳೋದು, ಅಣ್ಣನವದವನು ಸದಾ ಕಾಲ ನಿನ್ನ ಹಿಂದೆ ಶ್ರೀರಕ್ಷೆಯಾಗಿ ಇರ್ತೀನಿ ಅನ್ನುವುದೇ ಈ ರಕ್ಷಾಬಂಧನದ ಅರ್ಥವಲ್ವೇನಣ್ಣ? ಅಣ್ಣ ಬಾ, ನಾನು ರಾಖಿ ಕಟ್ತೀನಿ.
ತಂಗಿಯ ಸುಖ ಸಂತೋಷ ನೋಡಿಕೋ ಎಂದು ನನ್ನ ಕೈಗೆ ರಾಖಿ ಕಟ್ಟಿ ರಕ್ಷಾಬಂಧನ ಮಾಡಿದ ಈ ನಿನ್ನ ಅಣ್ಣನಿಂದ ಯಾವ ಕಾಣಿಕೆ ಬೇಕು ಕೇಳಮ್ಮ ಸುವರ್ಣ.
ಉಡುಗೊರೆನಾ? ಹಾಗಾದ್ರೆ ನನಗೊಂದು ರೇಷ್ಮೆ ಸೀರೆ ಕೊಡ್ಸೋಣ.
ತಂಗಿ, ನಿನಗೆ ರೇಷ್ಮೆ ಸೀರೆಯನ್ನು ಕೊಡಿಸಲಾರೆನಮ್ಮ. ನನ್ನ ಮುದ್ದಿನ ತಂಗಿಯನ್ನು ಹೂವಿನಂತೆ ನೋಡಿಕೊಳ್ಳುವ ಒಬ್ಬ ಒಳ್ಳೆಯ ಹುಡುಗನ ಕೈಯಿಂದ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸುವೆ.
ಹೋಗೋಣ, ಯಾವಾಗ್ಲೂ ನಿನಗೆ ಹುಡುಗಾಟ್ಕಣೆ. ಅದಿರ್ಲಿ, ನೀನು ಇಂಪಾದ ಬಾಯಿಂದ ಒಂದು ಗೀತೆ ಹಾಡು, ಅದೇ ನನಗೆ ಉಡುಗೊರೆ.
ಇಲ್ಲಮ್ಮ, ನನಗೆ ಹಾಡಲು ಬರುವುದಿಲ್ಲ, ಬೇಕಾದರೆ ನೀನೇ ಹಾಡು.
ಅದೇ ಗಣ, ರಾಗ ತಾಳಗಳು ಹೇಗೆ ಕೂಡುತ್ತದೋ ಹಾಗೆ ಅಣ್ಣನು ತಂಗಿಯ ಜೊತೆ ಹಾಡ್ಲೇಬೇಕು. ನೀನು ನನ್ನ ಜೊತೆ ಹಾಡಿದ್ರೆ ಮಾತ್ರ ನಾನು ಹಾಡೋದು.
ಆಯ್ತಮ್ಮ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಜೀವಕ್ಕೆ ನೆರಳು ದೇಹಕ್ಕೆ ಉಸಿರು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ಉಸಿರು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ಇಲ್ಲ ಇವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ಉಸಿರು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ.
ಈ ರಕ್ಷಾ ಬಂಧನ. ಲಾ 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 ಲಾ.
ಯಾಕಮ್ಮ ಸುವರ್ಣ, ಏನಾಯಿತು? ನೀನು ಒಳಗಡೆ ನಡಿಯಮ್ಮ, ವಿಶ್ರಾಂತಿ ತೆಗೆದುಕೋ. ನಾನು ಡಾಕ್ಟರ್ನ ಕರೆಸ್ತೇನೆ.
ತಲಾಟೆ, ಬೇಗ ಹೋಗಿ ಡಾಕ್ಟರ್ನ ಕರೆದುಕೊಂಡು ಬಾ.
ನಿಮಗೇನಾಗೈತ್ರಿ ಸೌಕರ, ದೇವ್ ಇದ್ದಂಗ ಉದ್ದಕ್ಕ ನಿಂತಿರಲ್ಲ.
ಮತ್ತೆ ಬಾಯಿ ಮುಟ್ಟಾಳ ಆಗಿರುವುದು ನನಗಲ್ಲಲೇ, ನನ್ನ ತಂಗಿಗೆ. ಬೇಗ ಹೋಗಿ ಕರೆದುಕೊಂಡು ಬಾ.
ಆಯ್ತ್ರಿ ಅಪ್ಪ, ಆಯ್ತ್ರಿ ಅಪ್ಪ, ಕರ್ಕೊಂಬರ್ತಾನೆ.
ನರಸಿಂಹ, ಇವತ್ತಿನ ಪಾಲ್ಟಿ ಏತಕ್ಕಾಗಿ?
ಇವತ್ತು ರಕ್ಷಾಬಂಧನ ಹಬ್ಬ ವಿಷಕಂಠ. ಅದು ಅಲ್ಲದೆ ನಾನು ಹಾಕಿದ ಸಂಚಿನ ಸೇಡಿಗೆ ಮಿಂಚಿನ ವೇಗದಲ್ಲಿ ಹೊತ್ತು ಉರಿಯುತ್ತಿದೆ ಧರ್ಮರಾಯನ ಮನೆಯಲ್ಲಿ ಬೆಂಕಿ.
ಅಂದರೆ ಇದರ ವಿಚಾರ ನನಗೆ ತಿಳಿಯಲಿಲ್ಲ ನರಸಿಂಹ.
ತಿಳಿಸಿ ಹೇಳಬೇಕೆಂದು ಇಂದು ನಿನ್ನನ್ನು ಕರೆಸಿದ್ದು ವಿಷಕಂಠ. ನನ್ನ ಹತ್ತಿರ ಸಾಲ ತೆಗೆದುಕೊಂಡು ಆ ಸಾಲಕ್ಕೆ ಬದಲಾಗಿ ಅವನ ಹೆಂಡತಿಯನ್ನು ಕೇಳಿದ್ದಕ್ಕೆ ನನಗೆ ಸೊಕ್ಕಿನಿಂದ ಮಾತನಾಡಿದ ಆ ಧರ್ಮರಾಯನ ಮನೆ ಈಗ ಈ ನರಸಿಂಹನ ಮುಷ್ಟಿಯಲ್ಲಿ.
ಅವರನ್ನು ಅಗಲಿಸಿದ ಮಾತ್ರಕ್ಕೆ ಮುಗಿಯಲಿಲ್ಲ ನರಸಿಂಹ. ಆ ಸೇಡು ಸೇಡಿಗೆ ಸೇಡೆಂಬ ಮಿಡಿನಾಗರ ಎಡೆ ಎತ್ತಿ ಅವಳನ್ನು ಕಚ್ಚಬೇಕಾದರೆ ಹೊತ್ತು ನೋಡಿ ಎತ್ತಿ ಹಾಕಬೇಕು ಆ ಧರ್ಮರಾಯನ ಹೆಂಡತಿಯನ್ನು.
ಅಂದಾಗ ತಿಳಿಯುತ್ತದೆ ಆ ಬಡಪಾಯಿಯ ಗೋಳು.
ಗೌಡರ ಗೌಡನೆಂಬ ಓಂಕಾರದ ನೆಲೆ ನೆಲೆಸಬೇಕಾದರೆ ಹೊತ್ತು ನೋಡಿ ಕಚ್ಚಿ ಹಾಕಬೇಕು ಆ ಧರ್ಮರಾಯನ ಹೆಂಡತಿಯನ್ನು.
ಸಾವುಕಾರ್ರಿ, ಶೂರರ ಶೂರರೆನಿಸಿಕೊಳ್ಳಬೇಕಾದ ಈ ನಮ್ಮ ಧನಿಗೆ ಆ ಗೌರಿಯನ್ನು ಹೊತ್ತು ತಂದು ಇವರಾತ್ಮವನ್ನು ಶಾಂತಿ ಪಡಿಸದಿದ್ದರೆ ನಾನ್ಯಾಕೆ ಅನಿಸಿಕೊಳ್ಳಬೇಕು ಪೈಲ್ವಾನ್ ರುದ್ರ ಅಂತ. ಧನಿಗಳು ಅಪ್ಪಣೆ ಕೊಟ್ಟ ತಕ್ಷಣ ಆ ಹಕ್ಕಿಯನ್ನು ತಂದು ಹಣ್ಣಂತೆ ತಿನಬಡಿಸುತ್ತೇನೆ ಈ ನಮ್ಮ ಸಾಹುಕಾರನಿಗೆ.
ಅದಕ್ಕಿಂತ ಪೂರ್ವದಲ್ಲಿ ನನ್ನ ಮನೆಗೆ ಬಂದು ನನಗೆ ಅವಮಾನ ಮಾಡಿದ ಆ ಮದವೇರಿದ ಕೋಣ ಭೀಮನನ್ನು ಸುಟ್ಟು ಹಾಕಬೇಕು. ಅಂದಾಗ ಸಂಪೂರ್ಣವಾಗುತ್ತದೆ ನನ್ನ ಕಪಟ ನಾಟಕ.
ನರಸಿಂಹ, ಆರದ ಗಾಯವಾಗಿರುವ ಆ ಸರ್ಪವನ್ನು ಕಾದು ಕುಳಿತು ಹೊಂಚು ಹಾಕಿ ಸರ್ವನಾಶ ಮಾಡಲೇಬೇಕು. ಅಂದಾಗ ನಾವು ಬದುಕುವುದೇ ಕಷ್ಟ.
ವಿಷಕಂಠ, ಅವನು ಸರ್ಪವಾದರೆ ನಾನು ಮುಡಿಗೇರುವ ಮಿಡಿ ನಾಗರ. ನಾಗರನ ಎಡೆಗೆ ಮುತ್ತಿಟ್ಟರೆ ಕಚ್ಚದೆ ಬಿಡಬಹುದೇ ವಿಷಕಂಠ? ಕಚ್ಚೇ ಕಚ್ಚುತ್ತದೆ. ಅಂತೆಯೇ ಆರದ ಬೆಂಕಿಯಾಗಿ ಸಂಶಯದ ಕಿಡಿ ಎಬ್ಬಿಸಿ ಅಣ್ಣ ತಮ್ಮಂದಿರಿಬ್ಬರನ್ನು ಬೇರೆ ಮಾಡಿ ತೀರಿಸಿಕೊಂಡೇ ನನ್ನ ಪ್ರತೀಕಾರ. ಅಂದ ಮೇಲೆ ಈ ತ್ರಿಮೂರ್ತಿಗಳು ಈ ಕಲಿಕಾಲದಲ್ಲಿ ಒಟ್ಟಾಗಿರುವ ತನಕ ಆ ಬಚ್ಚ ನಮಗೆ ಯಾವ ಲೆಕ್ಕ?
ಸಾವ್ಕಾರ, ಡಾಕ್ಟರ್ನ ಕರ್ಕೊಂಬಂದನ್ರಿಪ್ಪ.
ಅಣ್ಣಾರ ಏನಾಗಿಲ್ರಿ, ಅವ್ವಾರ್ಗೆ ಸ್ವಲ್ಪ ಪ್ರೇಮ ರೋಗ ಬಂದಂಗ ಆಗೈತ್ರಿ. ಅಲ್ರಿ ಅಣ್ಣಾರ, ನೀವು ಮನಿಯೊಳಗೇನ ಕೋಟಾ ನೋಟ ತಯಾರಿಗೆ ಯಾರು ಮಾಡ್ತೀರೇನ್ರಿ?
ಬಾ ಮುಚ್ಚು ಬಡವ ರಾಸ್ಕಲ್, ಬಂದ ಕೆಲಸ ಮಾಡಿ ಮುಗಿಸಿಕೊಂಡು ಹೋಗು. ರುದ್ರ, ಇವನಿಗೆ ಹಣ ಕೊಟ್ಟು ಕಳುಹಿಸು.
ಡಾಕ್ಟರ್
ತಲಾಟೆ, ನೀನು ತೋಟಕ್ಕೆ ಹೋಗಿ ಬೇಗ ಬಂದು ಬಿಡು, ನಾವು ಪೇಟೆಗೆ ಹೋಗಿ ಬರುತ್ತೇವೆ.
ಡಾಕ್ಟ್ರ, ಸರಿಯಾಗಿ ನೋಡಿ ಒಳ್ಳೆ ಇಂಜೆಕ್ಷನ್ ಮಾಡಪ್ಪ ನಮ್ಮ ಮೇಡಮ್ ಅವ್ರಿಗೆ. ನಾ ಬರ್ತಾನೆ.
ಅವ್ವಾರ ಈಗ ನನ್ನ ಹತ್ರ ಔಷಧಿ ಇಲ್ಲ, ನಾನು ಮನ್ಯಾಗ ಬಿಟ್ಟು ಬಂದನಿ. ಸಂಜೆ ಮುಂದೆ ಮನಿಗೆ ಬಂದು ಇಂಜೆಕ್ಷನ್ ಮಾಡಿ ಔಷಧಿ ಕೊಟ್ಟು ಹೊಕ್ಕನಂತ. ಈಗ ಇವನು ಇಷ್ಟು ಔಷಧಿ ಕೊಡ್ತೇನೆ, ಇವನು ಅಷ್ಟು ತಗೋರಿ, ಸಂಜೆ ಮುಂದೆ ಬರ್ತೀನಿ ಅಂತ.
ಡಾಕ್ಟರ್ ತೆಗೆದುಕೊಳ್ಳಿ ನಿಮ್ಮ ಫೀ.
ರುದ್ರ, ಒಳಗಡೆ ಔಷಧಿ ಇಟ್ಟಿದ್ದೀನಿ, ಹಾಲಿನಲ್ಲಿ ಹಾಕಿಕೊಂಡು ಬಾ, ಕುಡಿಬೇಕು. ಬ್ಯಾಡ್ ಬಿಡಿ.
ಆನೆಯಾಗಿ ಕಬ್ಬು ತಿಂದರೆ ತೋಟದ ಮಾಲೀಕನಿಗೆ ಸಿಟ್ಟು ಬರುವುದು ಸಹಜ ಸ್ವಾಭಾವಿಕ. ಅದೇ ರೀತಿ ಇರುವೆಯಾಗಿ ಸಕ್ಕರೆಯನ್ನು ತಿಂದರೆ ಯಾರ ಕಣ್ಣಿಗೂ ಕಾಣದ ಹಾಗೆ ಪಾರಾಗಿ ಹೋಗುವುದೇ ಬುದ್ಧಿವಂತರ ಲಕ್ಷಣ. ಅದೇ ರೀತಿ ಬಣ್ಣದ ಹೆಣ್ಣಾದ ಸುವರ್ಣಾಳ ಸೌಂದರ್ಯ, ಆ ಸೌಂದರ್ಯಕ್ಕೆ ಭೀಮ ದುಂಬಿಯಾಗಿರಬಹುದು. ಆದರೆ ಆ ಹೂವಿನ ಮಕರಂದ ಹೀರುವ ಭಾಗ್ಯ ನನಗೆ ಒದಗಿ ಬಂದಿದೆ. ಡಾಕ್ಟರ್, ನೀ ಕೊಟ್ಟ ಔಷಧಿಯ ಬದಲು ನಾ ಬೆರೆಸಿರುವ ಈ ಮತ್ತು ಬರುವ ಪುಡಿಯನ್ನು ಸುವರ್ಣಾಳಿಗೆ ಕುಡಿಸುತ್ತೇನೆ. ಆಗ ನೋಡು ಈ ರುದ್ರನ ಪ್ರಭಾವ. ಸುವರ್ಣ, ಸುವರ್ಣ,
ಅರೆ ಭೀಮಾ, ನೀನ್ ಯಾವಾಗ ಬಂದೆ?
ಈಗ ತಾನೇ ಬಂದೆ ಸುವರ್ಣ.
ಈಗ ತಾನೇ ಬಂದೆ ಅಂತೀಯ? ಪ್ರೇಮಲೋಕದಲ್ಲಿ ತೇಲಾಡುತ್ತಾ ಕಡಲಲ್ಲಿ ಒಬ್ಬಳೇ ನಿಂತಿದೆಯಲ್ಲ, ಯಾಕೆ ನನ್ನ ನೆನಪಾಗ್ಲಿಲ್ವೇ ಭೀಮಾ ನಿನಗೆ?
ಅದು ಹೇಗೆ ಸಾಧ್ಯ ಸುವರ್ಣ? ಒಂದು ಗಂಡು ಹಕ್ಕಿ ಆಕಾಶದಲ್ಲಿ ಒಂಟಿಯಾಗಿ ಹಾರಾಡಲು ಸಾಧ್ಯವೇ? ಅದೇ ರೀತಿ ಒಂದು ಹೆಣ್ಣು ಹಕ್ಕಿ ನನ್ನ ಜೊತೆಯಲ್ಲಿದ್ದರೆ ಸಂತೋಷವಾಗಿ ಆಕಾಶದಲ್ಲಿ ಹಾರಾಡಬಲ್ಲೆ.
ಭೀಮಾ, ಇದೇನ್ ಹೇಳ್ತಾ ಇದೀಯಾ? ಅಂದ್ರೆ ನನ್ನನ್ನ ನೀನು ಅಷ್ಟೊಂದು ಪ್ರೀತಿಸ್ತೀಯಾ?
ಸುವರ್ಣ, ಸುವರ್ಣ, ನಿನ್ನ ಸೌಂದರ್ಯ, ನಿನ್ನ ಸ್ವಭಾವ, ನಿನ್ನ ನಡೆ ನುಡಿ ಕಂಡು ನಾನು ನಿನ್ನನ್ನು ಎಷ್ಟೊಂದು ಪ್ರೀತಿಸುತ್ತೇನೆಂದು ಹೇಗೆ ಹೇಳಲಿ ಸುವರ್ಣ? ರಂಬೆ, ಊರ್ವಶಿ, ಮೇನಕೆಯರು ನಾಚುವರು ಈ ನಿನ್ನ ಸೌಂದರ್ಯವನ್ನು ಕಂಡು.
ಆಹಾ ಭೀಮಾ, ಆ ರಾವಣ ನೂರಾರು ವರ್ಷಗಳ ತಪಗೈದು ಆತ್ಮಲಿಂಗವನ್ನೇ ತಂದಂತೆ ನೀನು ನನ್ನ ಹೃದಯವನ್ನೇ ಗೆದ್ದು ಬಿಟ್ಟೆ. ನೋಡು, ಯಾವಾಗ್ಲೂ ಏನೇ ಆಗ್ಲಿ ನನಗೆ ಕತ್ತಲಾವರಿಸಿದ್ರೆ ಬೆಳಕಾಗಿ ಬಂದು ನನ್ನ ಚೆನ್ನಾಗಿ ನೋಡ್ಕೊಳ್ತೀಯ ಅನ್ನೋ ಭರವಸೆ ನನಗಿದೆ.
ನೋಡು ಸುವರ್ಣ, ನನಗೆ ನೀನಾದರೆ ನಿನಗೆ ನಾನು, ನಾವಿಬ್ಬರು ಒಟ್ಟಾಗಿ ಬಾಳಬೇಕಾದರೆ ಕೀರ್ತಿ ಎಂಬ ಆಕಾಶಕ್ಕೆ ಸುಲಭವಾಗಿ ಬೆಳೆದು ಪರಿಚೆಲ್ಲುವ ಹೂಗಳಾಗಿ ಮಕರಂದ ಸೂಸುವೆ. ಆದರೆ ಹೆಚ್ಚು ಕಾಲಹರಣ ಮಾಡದೆ ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಿ ನನ್ನ ಮನತನಿಸು.
ಬಾ ಭೀಮಾ ಬಾ.
ಮಧುವಾದೆ ನೀನು ನನ್ನ ಬಾಳಿಗೆ, ಮಧುವಾದೆ ನೀನು ನನ್ನ ಹಾಡಿಗೆ, ಸುಮಬಾಡದು, ಒಲವಿಲ್ಲದೆ ಜೊತೆಯಾಗದು.
ವರವಾದ ನೀನು ನನ್ನ ಪ್ರೀತಿಗೆ, ವರವಾದ ನೀನು ನನ್ನ ಬಾಳಿಗೆ, ವರವಿಲ್ಲದೆ ಮನಸ್ಸೇರದ, ಮನಸ್ಸೇರದ ಒಲವಾಗದು.
ಮಧುವಾದೆ ನೀನು ನನ್ನ ಹಾಡಿಗೆ, ಮಧುವಾದೆ ನೀನು ನನ್ನ ಬಾಳಿಗೆ. ಮರೆತೆವು ಜಗದ ನೂರು ಚಿಂತೆ, ತೊರೆದೆವು ಸುಖದ ಅಂತೆ ಕಂತೆ, ಅರ್ಥೆವು ಭ್ರಮೆಯ ಹಗಲ ಕನಸು, ತಿಳಿದವು ಎರಡ ಪ್ರೀತಿ ಮನಸ್ಸು. ಮರೆತೆವು ಜಗದ ನೂರು ಚಿಂತೆ, ತೊರೆದೆವು ಸುಖದ ಅಂತೆ ಕಂತೆ, ಅಳಿದವು ಭ್ರಮೆಯ ಹಗಲ ಕನಸು, ಉಳಿದವು ಎರಡ ತಿಳಿಯ ಮನಸ್ಸು.
ಪ್ರೇಮದ ತುಟಿಯ ಯೌವನ ನೀಡಿತು ಮಧುರ ಚುಂಬನ, ಮನಸ್ಸಿಗೆ ಹೃದಯ ಕಂಪನ, ಹೃದಯಕ್ಕೆ ಪ್ರೇಮ ದರ್ಶನ.
ಮಧುವಾದೆ ನೀನು ನನ್ನ ಹಾಡಿಗೆ, ಮಧುವಾದೆ ನೀನು ನನ್ನ ಬಾಳಿಗೆ. ಮಧುವಿಲ್ಲದೆ ಸುಮವಾಗದು, ಒಲವಿಲ್ಲದೆ ಜೊತೆಯಾಗದು.
ಲಲಲಾ
ಲಲಲಾ ಲಲಾ ಲಲಲಾ ಲಲಾ ಲಲಲಾ ಲಲಾ.
ಸರಿ, ಹಾಗಾದ್ರೆ ನಿಮಗೋಸ್ಕರ ಕಾಫಿ ತಗೊಂಡ್ ಬರ್ತೀನಿ, ಇಲ್ಲೇ ನಿಂತ್ಕೊಳ್ಳಿ ಭೀಮಾ.
ಸುವರ್ಣ, <laughs> ನನ್ನ ಕುತಂತ್ರದ ಜಾಲದ ಬಲೆಗೆ ಬಿದ್ದ ಸುವರ್ಣ.
ನನ್ನ ಕುತಂತ್ರದ ಜಾಲದ ಬಲೆಗೆ ಬಿದ್ದ ಸುವರ್ಣಳನ್ನು ಬೇಟೆಯಾಡಲೇಬೇಕು ಅಂತಲೇ ದೊಡ್ಡವರು ಹೇಳಿದ್ದಾರೆ, ಯಾರ ಹೂವು ಯಾರ ಮುಡಿಗೆಂದು. ಅದರಂತೆ ಈ ಹೂವಿಗೆ ಮಕರಂದ ಭೀಮನಾಗಿದ್ದರೆ ಆ ಮಕರಂದವನ್ನು ಹೀರುವ ಭಾಗ್ಯ ನನಗೆ ಒದಗಿ ಬಂದಿದೆ. ಛೇ, ಒಳ್ಳೆ ಸಮಯದಲ್ಲಿ ತಲಾಟಿ ಬಂದನಲ್ಲ.
ರುದ್ರಣ್ಣ, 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 ಓ ರುದ್ರಣ್ಣ, ರುದ್ರಣ್ಣ, ಎಲ್ಲಿ ಹಾಳಾಗ ಒಂದು ಯಪ್ಪ ಇವ. ರುದ್ರಣ್ಣ
ತಲಾಟಿ, ಭೀಮ ಎಲ್ಲಿ?
ಇಲ್ಲಿ ಅವರ ರುದ್ರ ರೀ ಅವ, ಭೀಮಲ್ಲ ರುದ್ರ.
ರುದ್ರ ಅಲ್ಲ, ಈಗ ಇದ್ದಿದ್ದು ಭೀಮ. ಅವ್ರಿಗೋಸ್ಕರ ನಾನು ಕಾಫಿ ತಂದಿದ್ದು.
ಇಲ್ಲ ಅವರ ರುದ್ರ ಅಲ್ಲ ಭೀಮ, ಭೀಮ ಅಲ್ಲ ರುದ್ರ.
ಏ, ನಿನ್ಗೇನೋ ತಲೆ ಕೆಟ್ಟಿದೆ ಅನ್ಸುತ್ತೆ. ಈ ಕಾಫಿ ನೀನೇ ಕುಡ್ದು ಸ್ವಲ್ಪ ತಲೆನ ಸರಿ ಮಾಡ್ಕೋ.
ಹೇ ಅಲ್ರಿ, ಒಮ್ಮೆ ರುದ್ರ ಅಂತಾರ, ಒಮ್ಮೆ ಭೀಮ ಅಂತಾರ. ಯಾರು ಯಾರು ಭೀಮ? ನಮಗಂಕ್ರಿ ತಲೆ ಕೆಟ್ಟ. ಬರ್ತೇವೆ.